ಶ್ರೀರಾಮಾಯಣ ಕಾವ್ಯದ ಅಂಶಗಳನ್ನ ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಬದುಕಿಗೆ ಸಾರ್ಥಕತೆ ಸಿಗುತ್ತದೆ ಎಂದು ನಿವೃತ್ತ ತಹಶೀಲ್ದಾರ್ ಎನ್ ರಘುಮೂರ್ತಿ ಹೇಳಿದ್ದಾರೆ. ಅವರು ತಾಲೂಕಿನ ತಳಕು ಹೋಬಳಿಯ ಮೈಲನಹಳ್ಳಿ ಗ್ರಾಮದಲ್ಲಿ ಶ್ರೀ ವಾಲ್ಮೀಕಿ ಯುವಕ ಸಂಘ ಹಾಗೂ ವಾಲ್ಮೀಕಿ ನಾಯಕರ ಸಮುದಾಯದ ವತಿಯಿಂದ ಹಮ್ಮಿಕೊಂಡಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ವಿಗ್ರಹಕ್ಕೆ ಪುಷ್ಪ ಮಾಲಿಕೆಯನ್ನ ಅರ್ಪಿಸಿ ನಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದರು.
ಅರಣ್ಯಾಕ್ಷ ನಂಬಿಯು ನಂಬದಿರದೊಡೆ ಸಿಂಬಳಗಳಿಗೆ ನೊಣದಂತೆ ಮಂಕುತಿಮ್ಮ. ಹಾಗಾಗಿ ಈ ಒಂದು ಮಹಾಕಾವ್ಯದಲ್ಲಿ ಬರುವಂತಹ ಪ್ರತಿಯೊಂದು ಪಾತ್ರಗಳು ಕೂಡ ಅಷ್ಟೇ ಜೀವವನ್ನು ತುಂಬಿದವೆ. ನಮ್ಮ ಜೀವನಕ್ಕೆ ಬೇಕಾಗುವಂತ ಉತ್ಕರ್ಷವಾದ ಸಂದೇಶಗಳನ್ನು ಕೂಡ ಕೊಟ್ಟೋಗಿದ್ದಾರೆ. ಈಗ ನಮ್ಮ ಮುಂದಿನ ಕೆಲಸ ಏನು? ಈ ಜನಾಂಗ ನಮ್ಮ ಪರಂಪರೆ ಇದೆ, ಇತಿಹಾಸ ಇದೆ. ವಾಲ್ಮೀಕಿ, ನಮ್ಮ ವಾಲ್ಮೀಕಿ ಜನಾಂಗದಲ್ಲಿ ನಾವೆಲ್ಲ ಹುಟ್ಟಿದೀವಿ. ವಾಲ್ಮೀಕಿ ಅವರು ಈ ಶ್ರೀರಾಮಾಯಣ ಮಹಾಕಾವ್ಯವನ್ನ ಬರೆದರು ಅಂತ. ಚಿತ್ರದುರ್ಗದ ಪಾಳ್ಯಗಾರ ಅಂಬೇಡ್ಕರ್, ಚಿತ್ರದುರ್ಗದ ಪಾಳ್ಯಗಾರ ಮದಕರಿ ನಾಯಕ, ಮದಕರಿ ನಾಯಕನ ವಂಶಸ್ಥರು ನಾವು. ನಮಗೆ ಇತಿಹಾಸ ಇದೆ, ಪರಂಪರೆ ಇದೆ. ಮದಕರಿ ನಾಯಕ ಸ್ವಾಭಿಮಾನ, ಕಿಚ್ಚು, ಸಾಹಸ, ಶೌರ್ಯ ಎಲ್ಲದೂ ಇದೆ ಅಂತ ನಾವು ಹೇಳ್ಕೊಂತೀವಿ. ಆದ್ರೆ ಈ ಜೀವನಕ್ಕೆ ಅವರಿಂದ ನಾವು ಏನ್ ಕೊಡಬಹುದು? ಒಂದು ಉತ್ಕೃಷ್ಟವಾದ ಜೀವನ ನಡೆಸಕ್ಕೆ ಆ ದಾರ್ಶನಿಕರಿಂದ, ಆ ಮಹನೀಯರಿಂದ ಈ ಸಮಾಜಕ್ಕೆ ನಾವು ಏನ್ ಕೊಡ್ಬೋದು ಅಂತ ನಾವು ನೀವೆಲ್ಲರೂ ಕೂಡ ಈ ಒಂದು ಸ್ಟೇಜಲ್ಲಿ ಕುತ್ಕೊಂಡರೆಲ್ಲರೂ ಕೂಡ ಪುನರವಲೋಕನ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಅಂಬೇಡ್ಕರ್ ಅವರು ಹೇಳಿದ್ರು. ವಾಲ್ಮೀಕಿ ಅವರು ಹೇಳಿದ್ದಾರೆ ಏನು, ಮಾನವೀಯ ಮೌಲ್ಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳಿದ್ದಾರೆ. ಡಾಕ್ಟರ್ ಬಿ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟು ಸಂವಿಧಾನದ ಮುಖಾಂತರ ದೀನ ದಲಿತರ, ದುರ್ಬಲರ ಎಲ್ಲರ ಸೇವೆಯನ್ನು ಕೂಡ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು ಮಾಡಿ ಅವರ ಬದುಕನ್ನ ಹಸನಾಗ್ಬೇಕು ಅಂತಂತ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಇವತ್ತು ನಾವ್ ಏನ್ ಮಾಡ್ತಿದೀವಿ? ಸ್ವಾರ್ಥತೆ. ಸಮಾಜದಲ್ಲಿ ಎಲ್ಲಿ ನೋಡಿದ್ರು ಸ್ವಾರ್ಥತೆ ತುಂಬಿದೆ. ಯಾಕೆ ಅಂದ್ರೆ ಇದು ಭಾರಿ ನೋವಿನಿಂದ ನಾನು ಹೇಳ್ತಿದ್ದೀನಿ. ಅಂಬೇಡ್ಕರ್ ಅವರ ಆದರ್ಶಗಳನ್ನ, ಅಂಬೇಡ್ಕರ್ ಅವರ ಸವಲತ್ತುಗಳನ್ನ ತಿಂದಂತ ಉಂಡಂತ ನಾವು ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಇವತ್ತು ಏನ್ ಮಾಡ್ತಿದೀವಿ? 1956ರಲ್ಲಿ ಅಂಬೇಡ್ಕರ್ ಅವರು ಅವರ ಅಂತಿಮ
ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಕೆಪಿ ಭೂತಯ್ಯ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗರಾಜು ಮಾತನಾಡಿದರು.
ಈ ಪ್ರಪಂಚದಲ್ಲಿ, ಈ ಜಗತ್ತಿನಲ್ಲಿ ಅಜರಾಮರವಾಗಿ ಕೀರ್ತಿಯನ್ನು ಗಳಿಸಿದಂತ ವ್ಯಕ್ತಿಗಳು ಯಾರು ಅಂತಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್, ವಾಲ್ಮೀಕಿ, ಇನ್ನು ಅನೇಕ ಮಹನೀಯರು. ಆ ಮಹನೀಯರು ಬರೆದಂತಹ ಆದರ್ಶಗಳನ್ನು ಇವತ್ತು ನಾವು ಪಾಲಿಸ್ತೇವೆ. ಆ ಮಹನೀಯರೇನೋ ಒಂದು ಇದಾರಲ್ಲ, ಅವರು ರಚನೆ ಮಾಡ್ತಕ್ಕಂಥ ಗ್ರಂಥಗಳನ್ನ ಇವತ್ತು ನಾವು ಅದ್ರ ಮೇಲೆ ಅನುಸರಿಸ್ತೀವಿ. ವಾಲ್ಮೀಕಿ ಅಂತ ನಾವು ಯಾರೂ ಅಂದ್ಕೊಂಡಿರಲ್ಲ. ಅವರು ರತ್ನಾಕರ್ ಅಂತ ಅವ್ರ ಹೆಸರು, ಮೂಲ ಹೆಸರು ಅಂತ ಹೇಳ್ತೀವಿ. ಅವರ ಒಂದು ಕಾಯಕ ಏನು ಅಂತಂದ್ರೆ, ದಾರಿಯಲ್ಲಿ ಯಾರನ್ನ ಹೋಗ್ತಾರಲ್ಲ, ದಾರಿ ಹೋಕರನ್ನ ಅವರನ್ನ ತಡೆದು, ಅವರನ್ನು ಹೆದರಿಸಿ, ಅವರಲ್ಲಿರ್ತಕ್ಕಂಥ ಹಣವನ್ನು ಕಿತ್ಕೊಂಡೋಗಿ ಅವ್ರ ಹೆಂಡತಿ ಮಕ್ಕಳಿಗೆ ಜೀವನ ಮಾಡ್ತಿದ್ದಂತ ಒಂದು ಕಥೆಯಲ್ಲಿ ರಾಮಾಯಣದಲ್ಲಿ ಬರೆದರು.
ಮೂರು ಹಳ್ಳಿಗಳಲ್ಲಿಯೂ ಸಹ ವಾಲ್ಮೀಕಿ ಪ್ರತಿಮೆ ಇತ್ತು, ಆದ್ರೆ ಮೈಲಹಳ್ಳಿಯಲ್ಲಿ ಮಾತ್ರ ಇರಲಿಲ್ಲ. ಕಾರಣಾಂತರಗಳಿಂದ ಆಗಿರ್ಲಿಲ್ಲ, ಅದು ಬಿಟ್ರೆ ಬೇರೆ ಉದ್ದೇಶ ಏನೂ ಇರಲಿಲ್ಲ. ಈಗ ಎಲ್ಲ ಇಡೀ ನಮ್ಮ ಸಮಸ್ತ ವಾಲ್ಮೀಕಿ ಯುವಕ ಸಂಘ ಆಗಿರ್ಬೋದು ಅಥವಾ ನಮ್ಮ ಊರಿನ ಸಮಸ್ತ ಗ್ರಾಮಸ್ಥರು, ಹಟ್ಟಿ ಯಜಮಾನರಾಗಿರ್ಬೋದು, ಎಲ್ಲರ ಸಮ್ಮುಖದಲ್ಲಿ ಸಹಯೋಗದಿಂದ ನಾವು ಒಪ್ಪಿ ಈ ದಿನ ಅತಿ ಅದ್ಧೂರಿಯಾಗಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಎಲ್ಲೂ ನೋಡಿದ್ರು ಸಹ ಇದೇ ತರ ವಿಗ್ರಹ ನಾವು ಎಲ್ಲಿ ನೋಡ್ಲಿಕ್ಕೂ ಸಾಧ್ಯವಿಲ್ಲ. ಅದೇ ತರ ಲೇಟ್ ಆಗಿ ಮಾಡಿದ್ರು, ಲೇಟೆಸ್ಟ್ ಆಗಿ ಮಾಡಿದ್ರು ಅನ್ನೋ ಒಂದು ಇದು ಹೆಗ್ಗಳಿಕೆಯನ್ನು ನಮ್ಮ ಮೈಲಹಳ್ಳಿಗೆ.
ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗನ್ನಾಥ್, ವಾಲ್ಮೀಕಿ ಯುವಕ ಸಂಘದ ಅಧ್ಯಕ್ಷ ರಾಜಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶಪ್ಪ, ಜಯಲಕ್ಷ್ಮಿ, ಪಾಲಯ್ಯ, ಬಸವರಾಜ್, ಮೈಲನಹಳ್ಳಿ ನಾಗಣ್ಣ, ಚನ್ನವೀರಪ್ಪ, ಪಾಪಣ್ಣ, ತಿಪ್ಪೇಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಅಂಜಿನಪ್ಪ, ರಾಜಣ್ಣ, ಬೂದಿಹಳ್ಳಿ ನಾಗಣ್ಣ, ಮಂಜಣ್ಣ, ದುರ್ಗಣ್ಣ ಇತರರು ಹಾಗೂ ವಾಲ್ಮೀಕಿ ಯುವಕ ಸಂಘದ ಪದಾಧಿಕಾರಿಗಳು, ನಾಯಕ ಸಮುದಾಯದ ಮುಖಂಡರು ಇತರರು ಹಾಜರಿದ್ದರು.
ಮಹಾಕಾವ್ಯ ಏನಿದೆ ರಾಮಾಯಣದಲ್ಲಿ ಏನ್ ಬರೆದಿದಾರೋ ಅದನ್ನ ನಮ್ಮ ಜೀವನದಲ್ಲಿ ಅಡಾಪ್ಟ್ ಮಾಡ್ತಾ ನಮ್ಮ ಮಕ್ಕಳಿಗೂ ಸಹ ಅದನ್ನ ಕಲಿಸ್ಬೇಕು. ಅದರಿಂದ ಒಳ್ಳೇದಾಗುತ್ತೆ ವಿನಃ ನಾವು ಕೇವಲ ಸಂಗೀತಕ್ಕೋಸ್ಕರ ನಾವು ವಾಲ್ಮೀಕಿ ಜಯಂತಿಯನ್ನು ಮಾಡ್ತಿಲ್ಲ. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರೋ ಸಂದರ್ಭದಲ್ಲಿ ವಾಲ್ಮೀಕಿ ಜಯಂತಿಯನ್ನು ಘೋಷಣೆ ಮಾಡಿದ್ರು, ಸರ್ಕಾರದಲ್ಲಿ ಇದನ್ನು ಮಾಡಬೇಕು ಅಂತ. ಅದರ ಉದ್ದೇಶ ಏನಪ್ಪಾ ಅಂತಂದ್ರೆ, ವಾಲ್ಮೀಕಿ ಅವರು ವಿಶ್ವಮಟ್ಟಕ್ಕೆ ಅವರು ಬೆಳಿಬೇಕು ವಾಲ್ಮೀಕಿ ಅವರ ಹೆಸರು ಅನ್ನೋ ಉದ್ದೇಶಕ್ಕೆ ಒಂದೇ ಉದ್ದೇಶ.